ವಿದ್ಯಾರ್ಥಿಗಳನ್ನು ಬೀದಿಗೆ ಎಳೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಯುವಜನಕ್ಕೆ ಮೋಸ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೊಡಲೇಬೇಕು, ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. We want justice. We want justice. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಗೂಂಡಾಗಿರಿ ಆಳುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಗೂಂಡಾಗಿರಿ ಆಳುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ರಾಜ್ಯ ಸರ್ಕಾರಕ್ಕೆ, 187 ಕೋಟಿ ನಿಮ್ಗೆ ಕೊಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನೀಡಲೇಬೇಕು, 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 ನೀಡಲೇಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ವಿದ್ಯಾರ್ಥಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಹಿಳಾ ವಿರೋಧಿ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ವಂದೇ ವಂದೇ ಮಾತರಂ, ಮಾತರಂ,
ವಂದೇ ಮಾತರಂ. ಏನು ಅನುದಾನ ಸದ್ಬಳಕೆ ಮಾಡಿದ್ರೆ ಇವತ್ತು ಏನು ಸರ್ಕಾರದ ಬೇರೆ ವಿಷಯಕ್ಕೆ ಏನು ಬಿಡುಗಡೆ ಮಾಡಿದ್ದು. ಇವತ್ತು ಏನು ವಾಲ್ಮೀಕಿ ಸಮುದಾಯದ ಹಣವನ್ನ ಏನು ಇವತ್ತು ಬೇರೆ ಚುನಾವಣಾ ಇದಕ್ಕೆ ವೆಚ್ಚ ಮಾಡಿದಂತ ಈಗಾಗಲೇ ಪ್ರಥಮ ತನಿಖೆಯಲ್ಲಿ ಗೋಚರಿಸ್ತಾ ಇದೆ. ಆದ್ರೆ ಕೂಡ ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ, ನುಂಚ್ಕೊಳ್ಳುವಂತ ಕೆಲಸಕ್ಕೆ ಕೈ ಹಾಕಿದೆ. ಕೂಡಲೇ ನಾಗೇಂದ್ರ ಅವ್ರನ್ನ ವಜಾ ಮಾಡಬೇಕು. ಏನ್ ಇವತ್ತು 487 ಕೊಲೆಗಳಾಗಿದೆ ರಾಜ್ಯದಲ್ಲಿ, ಇದಕ್ಕೆ ತಕ್ಕವಾದಂತ ಏನು ತಪ್ಪೊಪ್ಪಿಕೊಂಡು ರಾಜ್ಯ ಸರ್ಕಾರನ ರಾಜ್ಯಪಾಲರು ವಜಾ ಮಾಡಬೇಕು ಅಂತ ಹೇಳಿ ಇವತ್ತು ಯುವ ಮೋರ್ಚಾ ಕರ್ನಾಟಕದಲ್ಲಿ ಕೋಲಾರ ಜಿಲ್ಲಾ ಯುವ ಮೋರ್ಚಾ ಕೂಡ ಇವತ್ತು ಒತ್ತಾಯಿಸ್ತಾ ಇದೆ. ಮುಂದಿನ ದಿವಸಗಳಲ್ಲಿ ಏನು ಇವತ್ತು ನಮ್ದು ಎಲೆಕ್ಷನ್ ರಿಸಲ್ಟ್ ಆಗಿದ ತಕ್ಷಣ ನಾವು ಈ ಹೋರಾಟಕ್ಕೆ ಅನುವು ಮಾಡಬೇಕಂತ ನಮ್ಮ ರಾಜ್ಯದ ಅಧ್ಯಕ್ಷರು ಕೂಡ ಇವತ್ತು ಹೇಳಿದ್ದಾರೆ. ಆ ಕಾರಣಕ್ಕೆ ಕೋಲಾರದಲ್ಲಿ ಇವತ್ತು ಸಾಂಕೇತಿಕವಾಗಿ ನಾವು ಧರಣಿ ಮಾಡೋ ಮುಖಾಂತರ ರಾಜ್ಯ ಸರ್ಕಾರವನ್ನ, ಭ್ರಷ್ಟ ಆಡಳಿತವನ್ನು ಎಚ್ಚರಿಸ್ತಾ ಇದ್ರಿ. ಈ ಕೂಡಲೇ ನಾಗೇಂದ್ರನ ವಜಾ ಮಾಡಬೇಕು. ಈ ಸೂಕ್ತವಾದಂತಹ ಸಿಬಿಐ ತನಿಖೆ ಆಗ್ಬೇಕಂತ ನಾವು ಆಗ್ರಹಿಸ್ತಾ ಇದ್ರಿ. ಈ ಮೂಲಕ ಜನತೆಗೆ ನಾವು ಎಚ್ಚರಿಸ್ತಾ ಇದ್ದೀವಿ.